Hello everyone, welcome to my channel. ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ಇದೊಂದು ಗ್ರೇಟ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಹಾಗೆ ನನ್ನ ಲೈಫಲ್ಲಿ ಕೂಡ ಇದು ತುಂಬ ಮೆಮೊರೇಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಏಕಂತಂದರೆ ನಮಗೆ ಮ್ಯಾರೇಜ್ ಆಗಿದ್ದು 4 years, 4.5 years ಆದಮೇಲೆ ನನಗೆ ಪಾಸಿಟಿವ್ ಅಂತ ಬಂದಿದ್ದು. ಸೊ ಅದಕ್ಕಿಂತ ಮುಂಚೆನೇ ನನಗೆ 2 ಟೈಮ್ಸ್ ಬಂತು, ಬಟ್ ಅದು ಇಲ್ಲ ಮಿಸ್ಕ್ಯಾರೇಜ್ ಆಯಿತು. ಇದು ಸ್ಟ್ರಾಂಗಾಗಿ ನಿಲ್ಲಬೇಕು ಅಂತ ದೇವ್ರು ಬರೆದಿದ್ರು ಅನಿಸುತ್ತೆ. ಸೊ ಇದು ನನಗೆ ಪಾಸಿಟಿವ್ ಬಂದಿದ್ದ ಕೂಡಲೇ ನನ್ನ ಕಣ್ಣಲ್ಲಿ ಎಷ್ಟು ಕಣ್ಣೀರು ಬಂತಂತ ಹೇಳೋಕ್ಕಾಗಲ್ಲ. ಅದು ಆನಂದ ಬಾಷ್ಪ ಅಂತ ಹೇಳ್ತಾರಲ್ಲ ಅದು. ಸೊ ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ಇದೊಂದು ಕನಸಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಹೆಣ್ಮಕ್ಳು ಈ ಥರ ಪ್ರೆಗ್ನೆಂಟ್ ಅಂತ ಗೊತ್ತಾಗಿದ್ದ ತಕ್ಷಣ ಅವ್ರ ಮುಖದಲ್ಲಿ ಆಗೋ ಖುಷಿ ಬೇರೆ ಏನು ಕೊಟ್ಟರು ಆಗಲ್ಲ ಅಂತಲೇ ನನಗನ್ಸುತ್ತೆ. ಬಟ್ ನನಗೂ ಹಾಗೇ ಅನ್ನಿಸ್ತು. ನಾನು ಇದನ್ನು ಚೆಕ್ ಮಾಡ್ಕೊಂಡಿದ್ದು ಫೆಬ್ರವರಿ 25 ಮಾರ್ನಿಂಗು 5:24 AMಗೆ ಚೆಕ್ ಮಾಡಿಕೊಂಡೆ. ಬಟ್ ನನಗೆ ಡಬಲ್ ಲೈನ್ ಕಾಣಿಸಿ ನನಗೆ ಈ ಥರ ಪಾಸಿಟಿವ್ ಅಂತ ಬಂದ ಕೂಡಲೇ ನಿಜವಾಗ್ಲೂ ಎಷ್ಟು ದೇವ್ರಿಗೆ ನಾನು ನಮಸ್ಕಾರ ಮಾಡಿದ್ದೀನಿ ಅಂತ ನನಗಷ್ಟೇ ಗೊತ್ತು. ಏಕಂತಂದರೆ ಮದುವೆ ಆಗಿದ ತಕ್ಷಣ ಮಕ್ಕಳು ಮಕ್ಕಳು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಸೊ ಬೇರೆಯವರು ಕೇಳೋದು ಅದೊಂದು ರೀತಿ ಇದ್ದರೆ, ಮನೆಯವರೇ ಇನ್ನೂ ಮಕ್ಕಳಾಗಿಲ್ಲ ಹಾಗೆ ಹೀಗೆ ಅಂತ ಚುಚ್ಚಿ ಚುಚ್ಚಿ ಮಾತಾಡ್ತಾಯಿದ್ರೆ ಆ ನೋವು ಏನಿರತ್ತೆ ಅಂತ ಅದನ್ನು ಅನುಭವಿಸಿರೋರು ಮಾತ್ರ ಗೊತ್ತಾಗತ್ತೆ. ಆ ನೋವನ್ನ ಯಾರೆಲ್ಲ ನೋಡಿರ್ತಾರೋ ಅವ್ರಿಗೆ ಇದು ಪಾಸಿಟಿವ್ ಬಂದ ತಕ್ಷಣ ಇದೊಂಥರ ಬೆಸ್ಟ್ ಮೆಮೊರೇಬಲ್ ಮೂಮೆಂಟ್ ಅಂತಲೇ ಅನಿಸ್ಬಿಡತ್ತೆ. ಹಾಗೆಯೇ ನಾನು ನನಗೆ ಪಾಸಿಟಿವ್ ಬಂದಿದ್ದ ತಕ್ಷಣ ನಾನು ದೇವರಲ್ಲಿ ಒಂದೇ ಪ್ರೇಯರ್ ಮಾಡಿಕೊಂಡೆ. ನನಗೆ 2 ಟೈಮ್ಸ್ ಕೊಟ್ಟೆ, ಬಟ್ ಅದು ಮಿಸ್ಕ್ಯಾರೇಜ್ ಆಯಿತು. ಇದು ಥರ್ಡ್ ಟೈಮ್ ಕೊಟ್ಟಿದ್ದೀರಾ, ಇದು ಹೆಲ್ತಿ ಆಗಿರಬೇಕು, ಇದು ಜರ್ನಿ ಚೆನ್ನಾಗಿರಬೇಕು, ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ನಾನು ದೇವರಲ್ಲಿ ಬೇಡ್ಕೊಂಡಿದ್ದು. ಹಾಗೆಯೇ ದೇವರು ನನಗೆ ಬ್ಲೆಸ್ ಮಾಡಿ ಈಗ ಒಂದು ಬ್ಯೂಟಿಫುಲ್ ಆಗಿರೋ ಬೇಬಿ ಬಾಯ್ನ ಕೊಟ್ಟಿದ್ದಾರೆ. ನಿಜ ಈ ವಿಷಯದಲ್ಲಂತೂ ನಾನು ದೇವ್ರಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಅಂತಲೇ ಅನಿಸುತ್ತೆ. ಸೊ ಇದು ಗೈಸ್ ನನ್ನ ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು. ಆ್ಯಕ್ಚುಲಿ ನನಗೆ ಇದು ಪಾಸಿಟಿವ್ ಬರುತ್ತೋ ಇಲ್ಲೋ ಅಂತ ಇತ್ತು. ಯಾಕಂತಂದರೆ ಡಾಕ್ಟ್ರು ಹೇಳಿದರು ನನಗೆ ಟ್ಯೂಬ್ ಬ್ಲಾಕ್ ಆಗಿದೆ, ಒನ್ಸ್ ಚೆಕ್ ಮಾಡೋಣ ಅಂತ ಹೇಳಿದರು. ಬಟ್ ನಾನು ಆ ಟ್ರೀಟ್ಮೆಂಟ್ ಆಮೇಲೆ ಪಾಸಿಟಿವ್ ಬಂದಮೇಲೆ ಗೊತ್ತಾಯಿತು ಟ್ಯೂಬ್ ಬ್ಲಾಕ್ ಆಗಿಲ್ಲ ಅಂತ ಹೇಳಿ. ಸೊ ಇದು ಗೈಸ್ ನನ್ನ ಪ್ರೆಗ್ನೆನ್ಸಿ ಎಂಟೈರ್ ಜರ್ನಿ.